ಸಿದ್ಧಾರೂಢ ಅಜ್ಜನ ಹೆಸರು ಹೇಳಿ ವಂಚನೆ, ಧರ್ಮದರ್ಶಿಯ ಮೋಸದ ನಡೆಗೆ ಭಕ್ತರ ಆಕ್ರೋಶ. ಭಕ್ತರಿಂದ ಲೆಕ್ಕವಿಲ್ಲದಷ್ಟು ಹಣ ಗುಳುಂ. ಪ್ರಖ್ಯಾತ ಸಿದ್ಧಾರೂಢ ಅಜ್ಜನ ಹೆಸರನ್ನು ಬಳಸಿಕೊಂಡು ಜನರ ಭಕ್ತಿ ನಂಬಿಕೆಗೆ ಪಂಗನಾಮ ಹಾಕಿದ ಭಯಾನಕ ವಂಚನೆಯೊಂದು ಬೆಳಕಿಗೆ ಬಂದಿದೆ. ಹುಬ್ಬಳ್ಳಿ ಆರೂಢ ಮಠದ ಧರ್ಮದರ್ಶಿಯಾಗಿ ಗುರುತಿಸಿಕೊಂಡಿದ್ದ ಸಿದ್ದನಗೌಡ ಪಾಟೀಲ್ ಎಂಬಾತ ಅಜ್ಜನ ಹೆಸರಿನಲ್ಲಿ ಹಣ ಸಂಗ್ರಹಿಸಿ ಜನರನ್ನು ತೊಂದರೆಗೊಳಿಸಿದ್ದಾನೆ. ಹೌದು, ರಾಣೆಬೆನ್ನೂರು ಸಿದ್ದನಗೌಡ ಪಾಟೀಲ್ ಎಂಬ ವ್ಯಕ್ತಿಯಿಂದ ಹುಬ್ಬಳ್ಳಿಯ ಸಿದ್ಧಾರೂಢ ಅಜ್ಜನ ಮಠಕ್ಕೆ ವಂಚಿಸಿದ ಹಿನ್ನೆಲೆ ಗ್ರಾಮದ ಹಿರಿಯರಿಂದ ಮಾಹಿತಿ ಸದ್ಯ ಲಭ್ಯವಾಗಿದೆ. ಸ್ಥಳೀಯ ಮೂಲಗಳ ಪ್ರಕಾರ ಸಿದ್ದನಗೌಡ ಪಾಟೀಲನ್ನು ಜ್ಯೋತಿ ರಥಯಾತ್ರೆಯ ಮೂಲಕ ವಂಚನೆಯ ಜಾಲ ಬಯಲಾಗಿದೆ. ಹಲವು ತಿಂಗಳಿನಿಂದ ಸಿದ್ಧಾರೂಢ ಸ್ವಾಮೀಜಿಗಳ ಆಶೀರ್ವಾದದ ಕಾರ್ಯಕ್ರಮ ಹಾಗೂ ಧರ್ಮ ಚಟುವಟಿಕೆಗಳಿಗಾಗಿ ದೇಣಿಗೆ ಎಂಬ ನೆಪದಲ್ಲಿ ಹತ್ತಾರು ಭಕ್ತರಿಂದ ಫೋನ್ಪೇ ಹಾಗೂ ಸಾವಿರಾರು ಹಣದ ರೂಪದಲ್ಲಿ ವಸೂಲಿ ಮಾಡ್ತಾ ಇದ್ದ. ಆದ್ರೆ ಈ ಹಣವನ್ನ ಧಾರ್ಮಿಕ ಉದ್ದೇಶಕ್ಕೆ ಬಳಸದೆ ಖಾಸಗಿ ಖರ್ಚಿಗೆ ದುರುಪಯೋಗ ಮಾಡ್ತಾ ಇದ್ದಾನೆ ಎಂಬ ಆರೋಪ ಕೇಳಿ ಬಂದಿದೆ. ಅಷ್ಟೇ ಅಲ್ಲದೆ ಹಣ ಕೊಟ್ಟ ಭಕ್ತರಿಗೆ ಆರೂಢ ಕಮಿಟಿ ಬಿಲ್ಲನ್ನು ಕೂಡ ಕೊಡದೆ ಸತಾಯಿಸುವುದು ಅಲ್ಲದೆ ಹಣವನ್ನ ತನ್ನ ಖಾತೆಗೆ ವರ್ಗಾಯಿಸಿಕೊಳ್ತಾ ಇದ್ದಾನೆ ಎಂಬ ಆರೋಪ ಬೆಳಕಿಗೆ ಬಂದಿದೆ. ಇನ್ನು ವಂಚನೆಯ ವಿವರ: ಸಿದ್ದನಗೌಡ ಪಾಟೀಲನು ಗ್ರಾಮೀಣ ಹಾಗೂ ಉಪನಗರ ಪ್ರದೇಶದಲ್ಲಿ ಸಿದ್ಧಾರೂಢ ಅಜ್ಜನ ಭಕ್ತಿ ಸಭೆಗಳನ್ನ ಏರ್ಪಡಿಸುವ ನೆಪದಲ್ಲಿ ಭಕ್ತರನ್ನ ಸೆಳೀತಾ ಇದ್ದ. ಆ ಸಭೆಯ ಸಮಯದಲ್ಲಿ ಜನರಿಗೆ ಮಠದ ಅಭಿವೃದ್ಧಿಗೆ ನಿಮ್ಮ ಸಣ್ಣ ಸಹಾಯ ಬೇಕು ಎನ್ನುತ್ತಿದ್ದಂತೆಯೇ ಆದ್ದರಿಂದ ಅಜ್ಜನ ಸೇವೆಗೆ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ ಎಂಬ ಹಿತವಾದ ಮಾತುಗಳಿಂದ ಜನರಲ್ಲಿ ನಂಬಿಕೆಯನ್ನ ಹುಟ್ಟಿಸಿ ಹಣ ವಸೂಲಿಯ ದಂಧೆ ಮಾಡ್ತಾ ಇದ್ದ. ಹೆಚ್ಚಾಗಿ ಹಿರಿಯ ನಾಗರಿಕರು, ಮಹಿಳೆಯರು ಹಾಗೂ ಭಕ್ತಿ ನಿರೀಕ್ಷೆಗಳಿಂದ ತುಂಬಿರುವ ಯುವ ಭಕ್ತರಿಂದ ಲೆಕ್ಕವಿಲ್ಲದಷ್ಟು ಹಣ ಪಡೆದು ಯಾವುದೇ ಖಾತಾ ಪುಸ್ತಕವಿಲ್ಲದೆ ಅಥವಾ ಕಮಿಟಿಯ ಬಿಲ್ ಕೊಡದೆ ನಾಪತ್ತೆಯಾಗಿದ್ದಾನೆ. ವಂಚಿತ ಭಕ್ತರ ದೂರುಗಳ ಮೇರೆಗೆ ಸ್ಥಳೀಯ ಪೊಲೀಸರು ಈ ಕುರಿತು ಪ್ರಕರಣ ದಾಖಲಿಸಿಕೊಂಡಿದ್ದು, ಸಿದ್ದನಗೌಡ ಪಾಟೀಲನ ವಿರುದ್ಧ ವಿಚಾರಣೆ ಪ್ರಾರಂಭಿಸಿದ್ದಾರೆ. ಇನ್ನು ತನಿಖೆಯಲ್ಲಿ ಇನ್ನಷ್ಟು ಮಂದಿಯಿಂದ ಹಣ ವಸೂಲಿ ಮಾಡಿರುವ ಬಗ್ಗೆ ಮಾಹಿತಿ ಸಿಕ್ಕಿದ್ದು, ವಂಚನೆಯ ಮೊತ್ತ ಲಕ್ಷಾಂತರ ರೂಪಾಯಿಗಳಷ್ಟಿದೆ ಎಂಬ ಶಂಕೆ ವ್ಯಕ್ತವಾಗಿದೆ. ಅಜ್ಜನಂತಹ ಶುದ್ಧ ಭಕ್ತಿ ಯತಿಗಳ ಹೆಸರಲ್ಲಿ ಈ ರೀತಿ ದುರ್ಬಳಕೆ ಮಾಡೋದು ಕ್ಷಮಿಸಲಾಗದು.
ವರ್ಷ ನಾವು ಬರ್ತೇವೆ.
ಇಂಥವರ ಮೇಲೆ ಕಠಿಣ ಕ್ರಮ ಜರುಗಿಸಬೇಕು ಅಂತ ಸ್ಥಳೀಯ ಭಕ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಆಮೇಲೆ ಸಿದ್ಧ ಗುರುನಾಥ ಇದು ಆರೋಡ ಜ್ಯೋತಿ ಯಾತ್ರೆ ರಾಣೆಬೆನ್ನೂರು ತಾಲೂಕಿಗೆ ಎಂಟು ಐದು ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂತು.
ಧರ್ಮದ ಮುಖವಾಡ ಧರಿಸಿ ಹಣಕ್ಕಾಗಿ ಜನರನ್ನು ಮೋಸಗೊಳಿಸುವವರ ವಿರುದ್ಧ ಶೀಘ್ರ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಆಗ ರಥಯಾತ್ರೆ ಬಂದ ಹೊತ್ನ್ಯಾಗ ತನ್ನದೇ ಆದಂಥ ಊರಿನಲ್ಲಿ ಆ ಐದೂವರೆ. ಸರ್, ನಾವು ರಾಣೆಬೆನ್ನೂರು ತಾಲೂಕಿನ ಸಿದ್ಧಾರೂಢ ಭಕ್ತರು. ನಾವು ಪ್ರತಿ ವರ್ಷ ಸಿದ್ಧಾರೂಢ ಮಠಕ್ಕೆ ನಾಲ್ಕುನೂರಿಂದ ಹಿಡಿದು ಐದುನೂರು ಕ್ವಿಂಟಲ್ ಕಾಳು ತಗೊಂಬರ್ತೇವೆ. ಆಮೇಲೆ ಆರೂಢ ಇದು ಗುರುನಾಥ ರೋಡ್ರ ಪುಣ್ಯತಿಥಿಗೆ ಪ್ರತಿ ವರ್ಷ ನಾವು ಬರ್ತೇವೆ. ಆಮೇಲೆ ಸಿದ್ಧ ಗುರುನಾಥ ಇದು ಆರೂಢ ಜ್ಯೋತಿ ಯಾತ್ರೆ ರಾಣೆಬೆನ್ನೂರು ತಾಲೂಕಿಗೆ ಎಂಟು ಐದು ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂತು. ಆಗ ರಥಯಾತ್ರೆ ಬಂದ ಹೊತ್ನ್ಯಾಗ ತನ್ನದೇ ಆದಂಥ ಊರಿನಲ್ಲಿ ಆ ಐದೂವರೆ ಆರು ತಾಸು ರಥಯಾತ್ರೆಯನ್ನು ಯೂಸ್ ಮಾಡಿಕೊಂಡ ಒಂದು. ಎರಡನೇದು, ತಾಲೂಕ್ನಾಗ ಭಕ್ತರ ಕಡೆ ಜನಗಳ ಕಡೆ ದುಡ್ಡು ಸಂಗ್ರಹಣೆ ಮಾಡ್ಕೊಳಕತ್ತ.
ಹೆಸರು ಹೇಳು.
ಸಿದ್ದನಗೌಡ ಪ್ರಭುಗೌಡ ಪಾಟೀಲ್ ಅಂತೇಳಿ ಸಿದ್ಧಾರೂಢ ಮಠದ ಧರ್ಮದರ್ಶಿಯಾಗಿ ಹುಬ್ಬಳ್ಳಿ ಅವ್ರು ಹಂಗೆ ಮಾಡಾಕತ್ತರು.
ಹುಬ್ಬಳ್ಳಿ.
ನಾವು ಅದಕ್ಕೆ ಕಂಡು ಬಂದು ಏನು ಮಾಡಿದ್ವಿ, ಇದು ಮಾಡಿದ್ವಿ, ಏನ ತಡೆ ಹಿಡಿದ್ವಿ. ತಡೆ ಹಿಡಿದು ಇಲ್ಲ ಅದಕ್ಕೆ ದುಡ್ಡು ಕೊಟ್ಟದಕ್ಕೆ ರಸೀದಿ ಕೊಡ್ರಿ ಅಂತಂದು ಕೇಳಕತ್ತೀವಿ ನಾವು ಅವ್ರಿಗೆ. ರಸೀದಿ ಕೇಳಿದ್ದಕ್ಕೆ ನಮ್ಮ ಮೇಲೆ ಹಲ್ಲೆ ಮಾಡಿದ. ಹಲ್ಲೆ ಮಾಡಿ ನಮ್ಮ ಮೇಲೆ ದುಡ ಬಡ ಮಾಡಿ ರಾಣೆಬೆನ್ನೂರು ಸೆಹರಾ ಠಾಣೆ ಒಳಗೆ ಎಫ್ ಐ ಆರ್ ಆಗಿದೆ. ಎಫ್ ಐ ಆರ್ ಆಗಿ ಈಗ ಅವರು ತಪ್ಪಿಸ್ಕೊಂಡಿದ್ದಾರೆ. ಇವತ್ತಿನ ಮೂರು ಗಂಟೆ ಬೇಲ್ ಆಕತಿ ಅಂತ ಬೇರೆ ಒಬ್ಬರ ಕಡೆ ಹೇಳ್ದೆ ಕೇಳ್ಪಟ್ಟೆ. ಆಮೇಲೆ ನಾವು ದೇಣಿಗೆ ಸಂಘ ತಾಲೂಕಿನ ಭಕ್ತರು ಕೊಟ್ಟಂಥ ದುಡ್ಡಾಗೆ ದೇಣಿಗೆ ಕೊಟ್ಟದ್ದ ಪಾವತಿ ಕೇಳಿದ್ರೆ ನಮ್ಮ ಮೇಲೆ ಹಲ್ಲೆ ಮಾಡ್ತಾರೆ. ಕೊಡ್ತಂತಡಿ ಕೊಡ್ತಂತಡಿ ಅಂತಂದು ಸತಾಯಿಸೋದು. ಆಮೇಲೆ ಏ ನೀವು ಕೊಟ್ಟಲ್ಲ ಏನು ಮಾಡ್ಕೊಂತೀರಿ ಮಾಡ್ಕೇರಿ ಅಂತಂದು ನಮ್ಮ ಮೇಲೆ ಅವಾಚ್ಯವಾದ ಶಬ್ದ ಬಳಸಿ ಈಚಾನೂಚ ಮಾತಾಡಿ ನಮಗೆ ಭಾಳ ಹಿಂಸೆ ಮಾಡಿದ್ದಾರೆ. ಆಮೇಲೆ ಮಠದಲ್ಲಿ ಕೆಲವು ಸಮಸ್ಯೆಗಳು ನಡೀತಾ ಇದ್ದಾವೆ, ಇವತ್ತಿಗೆ ಕೇಳ್ತಕ್ಕಂಥವ್ರು ಯಾರೂ ಇಲ್ಲ ಒಂದು. ಆಮೇಲೆ ನಮ್ಮ ರಾಣೆಬೆನ್ನೂರು ತಾಲೂಕಿನಾಗ ಫೋನ್ಪೇ ಮಾಡಿರೋರು ಅದಾರ. ಅವ್ರ ಹತ್ರ ಹೋಗಿ ಇಮಿಡಿಯೇಟ್ ಕಾಲು ಹಿಡಿಯೋದು, ಕಾಲು ಹಿಡಿದು ಇಲ್ಲ ನಾನು ನಿನ್ನ ನನ್ನ ವೈಯಕ್ತಿಕ ಕೊಟ್ಟಿದ್ದೆ ಅಂತ ಹೇಳು ಅಂತ ಹೇಳೋದು, ಹಿಂಗೆಲ್ಲ ಮಾಡ್ತಿದ್ದಾರೆ. ಆರೂಢ ಜ್ಯೋತಿ ಯಾತ್ರೆಗೆ ಸ್ಕ್ಯಾನರ್ ಇದ್ದರೂ ಕೂಡ ತನ್ನ ಖಾತೆಗೆ ಯಾಕೆ ಇವರು ಅಮೌಂಟ್ ಹಾಕ್ಸಬೇಕು? ರಥಯಾತ್ರೆಗೆ ಮಾಡ್ಬೋದಲ್ಲ. ಆಮೇಲೆ ಇವರು ಆರೂಢ ಜ್ಯೋತಿ ಯಾತ್ರೆ ಬಂದಾಗ ಬ್ಯಾಗ್ ಸಿಗಿ ಹಾಕ್ಯಂದು ಬ್ಯಾಗ್ನಾಗ ಭಕ್ತರು ರೊಕ್ಕ ಇಸ್ಕೊಂಡು ಇಟ್ಕೊಳೋದು. ನಾನು ನಮ್ಮ ತಾಲೂಕಿನಾಗ ಮುಷ್ಟೂರು ಗ್ರಾಮ ಮತ್ತು ಮಣಕೂರು ಗ್ರಾಮದಲ್ಲಿ ಸಂಗ್ರಹಣೆ ಮಾಡಿದಂಥ ಭಕ್ತರ ಕಡೆಯಿಂದ ಸಂಗ್ರಹಣೆ ಮಾಡಿದಂಥ ಐವತ್ತು ಸಾವಿರದ ಏಳ್ನೂರ ಮೂವತ್ತೈದು ರೂಪಾಯಿನ ಕೊಟ್ಟದಕ್ಕೆ ರಸೀದಿ ಕೇಳಿದೆ. ರಸೀದಿ ಕೇಳಿದಕ್ಕೆ ನಮ್ಮ ಮೇಲೆ ಹಲ್ಲೆ ಮಾಡಿದ. ರಾಣೆಬೆನ್ನೂರು ಸೆಹರಾ ಠಾಣೆ ಒಳಗೆ ಎಫ್ ಐ ಆರ್ ದಾಖಲಾಗಿದೆ. ಪೊಲೀಸರು ಕೂಡ ಅವನ್ನ ತನಿಖೆ ಮಾಡ್ತಾ ಇದಾರೆ. ಬಟ್ ಆದ್ರೆ ಅವನಿನ್ನೂ ಎಲ್ಲಾದ್ರೆ ಸಿಗ್ತಾ ಇಲ್ಲ. ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ್ರೆ ದಾವಣಗೆರೆ ಹತ್ರ ಲೋಕಿಕೆರೆ ಒಳಗೆ ಫೋನು ಸ್ವಿಚ್ ಆಫ್ ಆಗಿದೆ. ಲಾಸ್ಟ್ ಅಲ್ಲಿಗೆ ಮುಗಿದಿದ್ರು. ಅದಕ್ಕೆ ಸಿದ್ಧಾರೂಢ ಹೆಸರನ್ನ ಹಾಳು ಮಾಡ್ತಾ ಇದಾರೆ. ನಮ್ಮ ತಾಲೂಕಿಂದು ಮೂವತ್ತು ವರ್ಷ ಆತು ಸೇವೆ ಮಾಡಕತ್ತಿ. ಪ್ರಕಾಶ್ ಪಾಟೀಲ್ರು, ಗುಡ್ಡಪ್ಪ ದೇವಗುಡ್ಡ, ಕೊಟ್ರೇಶಣ್ಣ ಅಲ್ಗಿನವಾಡ ಇವರೆಲ್ಲ ನಮ್ಮ ಜೊತೆಗೆ ಅದಾರೆ. ಇವರು ನಾನೀಗ ಪ್ರೆಸೆಂಟ್ ಬಂದು ಹನ್ನೆರಡು ವರ್ಷ ಹತ್ರ ಸೇವೆ ಮಾಡಕ್ಕೆ. ಇವರು ಮೂವತ್ತು ವರ್ಷದ ಮಾಡ್ಯಾರ. ಇದರಿಂದ ಮಾಕ್ನೂರ್ ಕರ್ಬಸಣ್ಣ ಮಾಕ್ನೂರ್ ಅಂತೇಳಿ ಮಾಜಿ ಧರ್ಮದರ್ಶಿ ಅವರು ಐದು ವರ್ಷ ಮುಗಿಸಿದ್ರು. ಅವರು ಒಂದು ಕಪ್ ಚುಕ್ಕಿ ಇಲ್ದಂಗೆ ನಡ್ಕೊಂಡ್ರು. ಅದು ಆದಮೇಲೆ ಮಹೇಶಣ್ಣ ಅನಗೋಡಿ ಅಂತೇಳಿ ಅವರು ಐದು ವರ್ಷ ಮಾಡಿದರು. ಅವರು ಒಂದು ಕಪ್ ಚುಕ್ಕಿ ಇಲ್ದಂಗೆ ಮಾಡಿದರು. ಈಗ ಬಂದಂಥ ಧರ್ಮದರ್ಶಿ ಸಿದ್ದನಗೌಡ ಪ್ರಭುಗೌಡ ಪಾಟೀಲ್ ಅವರು ಭಾಳ ಮಟ್ಟಕ್ಕೆ ಅನ್ಯಾಯ ಮಾಡಕತ್ತಾರ. ಅದು ಗೊತ್ತಾಗ್ತಾ ಇಲ್ಲ, ಭಕ್ತರಿಗೆ ಗೊತ್ತಾಗ್ತಾ ಇಲ್ಲ, ಹುಬ್ಬಳ್ಳಿ ಇರ್ತಕ್ಕಂಥ ಮಠದ ಸಿಬ್ಬಂದಿಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಅನೇಕ ಕಾರಣಗಳು ನಮ್ಮ ಗಮನಕ್ಕೆ ಬಂದವು. ಇಡೀ ರಾಣೆಬೆನ್ನೂರು ತಾಲೂಕಿನಾಗ ಭಾಳ ಸಿದ್ಧಾರೂಢ ಹೆಸರು ಹಾಳು ಮಾಡಾಕತ್ತಾನ.
ಈಗ ಸಿದ್ದನಗೌಡ ಪಾಟೀಲ್ ಅವ್ರನ್ನ ಯಾರು ಆಯ್ಕೆ ಮಾಡಿದಿರ್ರಿ?
ನಮ್ಮ district judge D J madam ಅವರು.
ನಿಮ್ಮ ಅನುಮತಿ ತಗೊಂಡ ಆಯ್ಕೆ ಮಾಡಿದ್ರು ಅಥವಾ ಅವ್ರು?
ಇಲ್ಲ, ನಮ್ಮ ಅನುಮತಿ ಇಲ್ರಿ ಅದಕ್ಕೆ. ನಾವೇನ್ರಿ ಯಾರೋ ಒಬ್ರಾಗ್ಲಿ, ಇಲ್ಲಿವರೆಗೂ ನಮ್ಮ ಕರ್ಬಸಣ್ಣರಾದ್ರು ಆಗ್ಲಿ, ಆಮೇಲೆ ಮಹೇಶಣ್ಣ ಅನಗೋಡಿ ಆದ್ರು ಆಗ್ಲಿ, ಚಂದ ಹೊಂಟೈತಿ ನಮ್ಮ ತಾಲೂಕಿನಿಂದ ಚಂದ ಆಕೈತಿ ಅಂತಂದು ನಾವು ಸೂಕ್ತ ಸುಮ್ಮಿದ್ವಿ. ಸೂಕ್ತ ಐತ್ ಬಿಡೋ ಮಾಡಕತ್ರದಂದು. ಇವರು ಮಾಡಿದ್ದು ಇವನು ಮಾಡಿದ್ದು ನಾವು ಅದಕ್ಕೆ ನೋ ಅಬ್ಜೆಕ್ಷನ್ ರೀ. ಬಟ್ ಆದ್ರೆ ಕಳಪೆ ಮಾಡ್ತಾ ಇದ್ದಾನ, ಅಲ್ಲಿ ದುಡ್ಡನ್ನು ಪೋಲ್ ಮಾಡ್ತಾ ಇದ್ದಾನ, ಕೊಟ್ಟಿರ್ತಕ್ಕಂಥ ಹಣವನ್ನು ಮಠಕ್ಕೆ ತಲುಪಿಸ್ತಾ ಇಲ್ಲ. ಫೋನ್
ನಿಮಗೆ ಯಾವಾಗ ಗೊತ್ತಾತ್ರಿ ಈಗ ಮಠಕ್ಕೆ ತಲುಪಿಸ್ತಾ ಇಲ್ಲ ಅಂತ ಅನ್ನೋದು?
ನನಗೆ ಈಗ ರೀಸೆಂಟ್ ಒಂದು ಎರಡು ತಿಂಗಳಿಂದ ಗೊತ್ತಾಯ್ತು.
ಜ್ಯೋತಿ ಯಾತ್ರೆ ಬಂದಾಗ.
ಜ್ಯೋತಿ ಯಾತ್ರೆ ಬಂದ ನಾಲ್ಕು ತಿಂಗಳು.
ಆರೂಢ ಜ್ಯೋತಿ ಯಾತ್ರೆ ಬಂದಾಗ ದುಡ್ಡನ್ನು ಕೊಟ್ಟದಕ್ಕೆ ರಸೀದಿಯನ್ನು ಕೇಳ್ತಾ ಬಂದೆ ನಾನು. ರಸೀದಿಯನ್ನು ಕೊಡಿ, ರಸೀದಿಯನ್ನು ಕೊಡ್ರಿ, ಭಕ್ತರಿಗೆ ಕೊಡಬೇಕು. ನಾನು ಇವತ್ತು ಒಂದು ಬಕ್ ನಮ್ಮ ಆರೂಢ ಜೋ ಮೊನ್ನೆ ಗುರುನಾಥ ರೋಡ್ ಪುಣ್ಯತಿಥಿಗೆ ಒಂದು ಹೆಣ್ಮಗಳು ರೈಲ್ವೆ ಸ್ಟೇಷನ್ನಿಗೆ ಬಂದು ಒಂದು ಅಕ್ಕಿ ಪ್ಯಾಕೆಟ್ ಕೊಟ್ಟೋತು. ಆ ಅಕ್ಕಿ ಪ್ಯಾಕೆಟನ್ನು ನನ್ನ ಸ್ವತಃ ನನ್ನ ಕಾರ್ನಾಗ ಹಾಕೊಂಬಂದು ಮಠಕ್ಕೆ ಕೊಟ್ಟು, ಆಮೇಲೆ ಒಂದು ಅಕ್ಕ ಒಂದು ತಗರಿ ಪ್ಯಾಕೆಟ್ ತಗರಿ ಬಾಳೆ ಪ್ಯಾಕೆಟ್ ತಂದು ಕೊಡ್ತು. ಅದನ್ನು ಕೂಡ ಮಠಕ್ಕೆ ಕೊಟ್ಟು ಆ ಭಕ್ತರಿಗೆ ಕಂಪ್ಯೂಟರ್ ರಸೀದಿಯನ್ನು ಹರಿಸ್ಕೊಂಡು ಹೋಗಿ ಕೊಟ್ಟಿದ್ದೀನಿ. ಇಷ್ಟೆಲ್ಲ ಆದರೂ ಕೂಡ ಅವನು ಸಿದ್ಧಾರೂಢರ ಹೆಸರು ಭಾಳ ಹಾಳು ಮಾಡ್ತಾ ಇದ್ದಾನೆ. ದಯವಿಟ್ಟು ನಮ್ಮ ಡಿ ಜೆ ಮೇಡಮ್ ಅವರು ಇದರ ಬಗ್ಗೆ ಸೂಕ್ತವಾದ ಕ್ರಮ ತಗೋಬೇಕು ಅಂತೇಳಿ ನಮ್ಮ ರಾಣೆಬೆನ್ನೂರು ತಾಲೂಕಿನಾಗ ಇವತ್ತಿಗೆ.
ನಮ್ಮ ತಾಲೂಕಿನ ಸಿದ್ಧ.